ಈ ಕಡೆ ದುಡಿಕಿನೂ ಇಲ್ರಿ, ಈ ಕಡೆ ಏನೂ ಇಲ್ಲ, ಭಾಳ ಅನುಕೂಲ ಐತ್ರಿ ನಮ್ಗೆ.
ಬರೇ ಪ್ರತಿ ಸಲ ಇದ ವರ್ಷ ಆದ್ರೆ ಏನು ಮಾಡ್ಬೇಕು ಹೇಳ್ರಿ ನಾವು?
ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ಘಟಪ್ರಭೆ ನದಿಯಿಂದಾಗಿ ಬಹಳಷ್ಟು ಈ ಸಲವೂ ಕೂಡ ಮುಧೋಳದ ಪಟ್ಟಣವೂ ಕೂಡ ಕೆಲವೊಂದಿಷ್ಟು ಏರಿಯಾಗಳು ಮುಳುಗಡೆಯಾಗಿತ್ತು. ಹಾಗಾಗಿ ಅಲ್ಲಿಯ ಕುಟುಂಬದವರನ್ನ ಈಗ ಮುಧೋಳ ನಗರದಲ್ಲಿರ್ತಕ್ಕಂಥ ರನ್ನ ಸ್ಕೂಲ್ನಲ್ಲಿ ಅವರನ್ನ ಸ್ಥಳಾಂತರ ಮಾಡಿ ಇಲ್ಲಿ ಕಾಳಜಿ ಕೇಂದ್ರವನ್ನು ಆರಂಭಿಸಿದ್ದಾರೆ. ಯಾವ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ಇದೆ ಅನ್ನೋದನ್ನ ನಾವು ತೋರಿಸ್ತಾ ಹೋಗ್ತೀವಿ, ಬನ್ನಿ.
ಇವು ನಾಲ್ಕು ಕುಟುಂಬ ಅಂದ್ರೆ ನಾಲ್ಕು ನಾಲ್ಕು ಮಂದಿ ಇದೀವಿ ರೀ. ಇವರು ಒಂದು ನಾಲ್ಕು.
ಯಾವ ಏರಿಯಾ?
ನಮ್ಮ ಕಾಂಬಳೆ.
ನಾಷ್ಟ ಚಾ ಎಲ್ಲ ಥರ ಚಲೋ ಐತ್ರಿ.
ಎಲ್ಲ ಮಾಡ್ತಾರೆ.
ವಾಸರ ಭಾಳ ಇದು ಆಗಿತ್ತು ರೀ ಫಸ್ಟಿಗೆ ಬಂದಾಗ. ಈ ಸರ ಏನೈತಿ ಸ್ವಲ್ಪ ಬಂದ್ ಹೋಗಿತ್ರಿ.
ಈಗ ನಿಮ್ಗೆ ಅಲ್ಲಿಂದ ಕಂಪ್ಲೀಟ್ ಆಗಿ ಮನಿ ಬೇರೆ ಕಡೆ ಆಗ್ಬೇಕಂತ ಅನ್ಸುತ್ತೆ?
ಹ್ಞೂ ರೀ.
ಅನಸ್ತತ್ರಿ. ಮತ್ತೆ ಕರೆ ಮಾಡೋರು ಏನು ಮಾಡೋದ್ರಿ ಸರ್?
ಏನಾರ ಪರಿಹಾರ ಲಾಸ್ಟ್ ಟೈಮ್ ಕೊಟ್ಟಿದ್ರನ್ರಿ?
ಅವಾಗ ಒಂದು 10,000 ಬಿಟ್ಟಿದ್ರಿ.
ಅಷ್ಟೇ ಮಾಡಿದ್ರು, ಜಾಸ್ತಿ ಏನಿಲ್ಲ.
ಏನು ಇಲ್ಲ.
ಈ ಸಲ ಏನಾರ ಏನು ಕೊಟ್ಟಿಲ್ಲ?
ಇಲ್ರಿ, ಏನು ಬಂದಿಲ್ಲ.
ಯಾರು ಬಂದಿದ್ರ ಅಧಿಕಾರಿ?
ಯಾರು ಬಂದಿಲ್ಲ.
ಈಗ ನಿಮ್ಮ ಮನೆ ಒಳಗೆ ಒಟ್ಟೆ ಎಷ್ಟು ಮಂದಿ?
ನಮ್ಮ ಮನೆ ಒಳಗೆ ಸರ್ ನಾ ಐದು ಮಂದಿ ಇರ್ತೀವ್ರಿ ಸರ್.
ಐದು ಮಂದಿ.
ಐದು ಮಂದಿ ಇರ್ತೀವ್ರಿ ಸರ್.
ಈ ಸಾಲಿಗೆ ಹೋಗೋ ಹುಡುಗರು ಅದಾವ?
ಸಾಲಿಗೆ ಹೋಗೋರು ಸರ್, ನನ್ನ ಮಗ ನನ್ನ ಮಗಳು ಅದಾರ ಸರ್. ಆದ್ರ ಪೈಲ ಸಲ ಬಂದಾಗ ಎಲ್ಲ ಮನೆಗೆಲ್ಲ ಹಾಳಾಗಿತ್ರಿ ಸರ್. ಏನು ಕೊಡ್ಲಿಲ್ರಿ ಅವ್ರು ನಮ್ಗೆ. ಈಗ 10,000 ರೂಪಾಯಿ ಕೊಟ್ಟಾರ್ರಿ. ಎರಡನೇ ಸಲ ಬಂದಾಗ ಅನ್ಕ ಏನು ಸವಲತ್ತು ಮಾಡಿಲ್ರಿ ಸರ್ ನಮ್ಗೆ ಅವ್ರು.
ನೀವು ನಗರಸಭೆಗೆ ಏನಾರು ಹೋಗಿ ಹೇಳಿದ್ರಿ?
ಏನು ಹೇಳಿದ್ವಿ ಕರೆ, ಬಂದು ಫೋಟೋ ತಕೊಂಡ್ ಹೋಗ್ಯಾರ ಸರ್. ಅದ ಏನು ದಾದ ಒಟ್ಟ ದಾದಾಗ್ಲಿಲ್ರಿ ಸರ್.
ಇಲ್ಲಿ ಓರ್ವ ವಿದ್ಯಾರ್ಥಿನಿಯು ಕೂಡ ಇಲ್ಲಿ ಮುಳುಗಡೆ ಸಂತ್ರಸ್ತರಾಗಿದ್ದಾರೆ. ಅವರು ಯಾವ ರೀತಿಯಾದಂತಹ ಒಂದು ತಮ್ಮ ಅಳಲನ್ನ ತೋಡ್ಕೊಳ್ತಾರೆ ಅಂತ ಕೇಳೋಣ. ನಿಮ್ಮ ಹೆಸರು?
ಕಾಜಲ್.
ಕಾಜಲ್ ಕಾಂಬ್ಳೆ. ನೀವು ಯಾವ ಕಾಲೇಜ್ಗೆ ಹೋಗ್ತೀರಿ?
SR ಕಂಟಿ.
ಕಂಟಿಗೆ ಹೋಗ್ತೀರಿ. ಈಗ ಇಲ್ಲಿ ಬಂದು ಎಷ್ಟು ದಿನ ಆಯ್ತು?
ಒಂದು 4 ದಿವಸ ಆಯ್ತು.
4 ದಿವಸ ಆಯ್ತು ರೀ. ಏನು ಸರ್ಕಾರಕ್ಕೆ ಅಥವಾ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದ ಶಾಶ್ವತ ಪರಿಹಾರವನ್ನು ನೀಡಿ ನಮ್ಮ ಮನಿ ಅದು ಕೊಡ್ಬೇಕತ್ರಿ.
ಹ್ಮ್ ಹ್ಮ್
ಪ್ರತಿ ವರ್ಷ ಇದೇ ಗೋಳ ಅನುಭವಿಸೋದಾಗೈತಿ. ಅದ್ರ ಸಲುವಾಗಿ ಇದಕ್ಕೊಂದು ಏನ್ರ ಶಾಶ್ವತವಾದ ಪರಿಹಾರ ನೀಡ್ರೆ.
ಎಸ್, ಇದು ಕೇವಲ ಒಬ್ಬ ವಿದ್ಯಾರ್ಥಿನಿಯ ವಿಷಯ ಅಲ್ಲ. ಇಂತಹ ಅದೆಷ್ಟೋ ವಿದ್ಯಾರ್ಥಿನಿಯರಾಗಿರಬಹುದು. ರಾಜ್ಯಾದ್ಯಂತ ಈ ಸಲ ಬಹಳಷ್ಟು ಮಂದಿ, ಅದರಲ್ಲೂ ಘಟಪ್ರಭೆ ಬಹಳಷ್ಟು ತೊಂದರೆಯನ್ನ ಉಂಟು ಮಾಡಿದೆ. ಏನು ಈ ಸಲ ಏನು ಆಗೋಕಿಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಅಷ್ಟು ಪ್ರಮಾಣದಲ್ಲಿ ಬಂದು ಎಷ್ಟು ಹಳ್ಳಿಗಳು ಮುಳುಗಡೆ ಆಗಿದೆಯಾ, ಅದೇ ರೀತಿ ಎಷ್ಟು ಹಳ್ಳಿಗಳಿಗೆ ತೊಂದರೆ ಆಗಿದೆ, ಅದೇ ರೀತಿ ನಗರವಾಸಿಗಳಿಗೂ ಕೂಡ, ಅಂದ್ರೆ ನದಿಗೆ ಹೊಂದಿಕೊಂಡಂತಹ ಕುಟುಂಬಗಳಿಗೂ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಾಳಜಿ ಕೇಂದ್ರದಲ್ಲಿರ್ತಕ್ಕಂತಹ ಸಂತ್ರಸ್ತರಿಗೆ ಮುಖ್ಯವಾಗಿ ಬೇಕಾಗಿದ್ದು ಆಹಾರ. ಹಾಗಾಗಿ ಇಲ್ಲಿ ಅಡುಗೆ ಸಿಬ್ಬಂದಿಯವರು ಮುಖ್ಯವಾಗಿ ಅವರೆಲ್ಲ ಉಸ್ತುವಾರಿ ನೋಡ್ಕೊಳ್ತಾ ಇದ್ದಾರೆ. ಒಟ್ಟು ಎಷ್ಟು ಫ್ಯಾಮಿಲಿ ಅದಾವ್ರಿ? ಏನೇನು ಅಡುಗೆ ಮಾಡಿ?
22 ಕುಟುಂಬ ಅದಾವ ಸರ್ ಇಲ್ಲಿ. 148 ಸಂಖ್ಯೆ ಐತ್ರಿ. ನಾವು ಬೆಳಗ್ಗೆ ಒಂದ್ ದಿವಸ ಉಪ್ಪಿಟ್ಟ ಶಿರಾ ಮಾಡ್ತೀವ್ರಿ ಸರ್. ಒಂದ್ ದಿವ್ಸ ಪಲಾವ್ ಮಾಡ್ತೀವ್ರಿ. ಮತ್ತು ಇನ್ನೊಂದ್ ದಿವ್ಸ ಚುನ್ಮುರಿ ಚೋಡ ಮಾಡಿರ್ತೀವ್ರಿ. ಮಧ್ಯಾಹ್ನ ಚಪಾತಿ ಮತ್ತು ಕಾಯಿಪಲ್ಯ ಮಾಡ್ತೀವ್ರಿ.
ಸಾಯಂಕಾಲ ಸ್ವೀಟ್ ಅಡಿಗೆ ಮಾಡಿರ್ತೀವಿ ರೀ. ಡೈಲಿ ಒಂದೊಂದು ಥರ ಸ್ವೀಟ್ ಮಾಡ್ತೀವಿ ರೀ. ಅನ್ನ ಸಾಂಬಾರು ಕೊಡ್ತೀವಿ.
ಈಗ ಎಷ್ಟು ದಿನದಿಂದ ಮಾಡಾಕತ್ತೀರಿ?
ನಾವು 28ನೇ ತಾರೀಕಿನಿಂದ.
ನೀವು ಅಡುಗೆ ಸಿಬ್ಬಂದಿಯವ್ರು ಎಷ್ಟು ಅದಿರಿ?
ನಾವು 4 ಜನ ರೀ ಸರ್.
4 ಜನ.
ನಾನು ಹಿಡಿದು 4 ಜನ ಇದ್ದೀವಿ ಸರ್.
ಈಗ ನೀವು ಹೆಂಗೆ ಶಿಫ್ಟ್ ಥರ ಮಾಡ್ಕೊಂಡಿರಿ?
ಏನಿಲ್ಲ ರೀ ಸರ್, ನಾವು ಬೆಳಗ್ಗೆ 6:30 ಬಂದೇವು ಅಂದ್ರೆ ರಾತ್ರಿ 10:30ಗೆ ಹೋಗ್ತೀವಿ ರೀ, 4 ಜನ ರೀ.
ಬೆಳಿಗ್ಗೆ 6ರಿಂದ 10:30 ತನಕ ಇರ್ತೀರಿ ಇಲ್ಲಿ.
ಹಾಂ, ಇಲ್ಲೇ ಇರ್ತೀವಿ ರೀ ಸರ್.
ಇದ್ರದ್ದೇ ಈಗ ಅಡುಗೆಗೆ ಬೇಕಾದಂಥ ರೇಷನ್ಗೆಲ್ಲ ಯಾವ ರೀತಿ ಅಂದ್ರೆ ಇಮಿಡಿಯೇಟ್ ಕೊಡ್ತಾರೆ ಎಲ್ಲಾನು ಅಥವಾ ನಿಮ್ಮಲ್ಲಿ ಇರ್ತದೆ?
ಹಾಂ ರೀ. ನಮಗೆ ಗೌರ್ಮೆಂಟ್ದಿಂದ ಬರ್ತೈತೆ ರೀ ಸರ್. ಏನು ಬರ್ತೈತೆ ಅಂದ್ರೆ ರೇಷನ್ ಅಕ್ಕಿ ರೀ, ಬ್ಯಾಳಿ, ಎಣ್ಣೆ ಇಂಥದ್ದು ಗೌರ್ಮೆಂಟಿಂದ ತೊಗೋತೀವಿ ರೀ.
ಹ್ಮ್ ಹ್ಮ್ ತಂದಾಕ್ತೀರಿ.
ಉಳ್ದಿದ್ದೆಲ್ಲ ನಾವು ತಂದು ಹಾಕತ್ತೀವಿ ರೀ ಸದ್ಯಕ್ಕೆ.
ಅದಕ್ಕೆ ಹಣಕಾಸಿನ ವಿಚಾರ ಎಲ್ಲ ಯಾರು
ನಮ್ಮ ಸರ್ ದಾಸರ್ ಸರ್ ನೋಡ್ಕೋತಾರೆ ರೀ ಎಲ್ಲ ರೀ.
ದಾಸರ್ ಸರ್ ನೋಡ್ಕೋತಾರೆ.
ಹಾಂ ರೀ,
ಓಕೆ ಸರ್, ಈಗ ಮಕ್ಳಿಗೆ ಏನಾರ ಅರ್ಜೆಂಟಿಗೆ ಅವ್ರಿಗೆ ಹಾಲು ಗೀಲು ಏನಾರು ಬೇಕಾತಂದ್ರೆ ಏನಾರು ಸಣ್ಣ ಹುಡುಗರು ಆ ಥರ ಏನಾರು ತಂದು ಕೊಡ್ತೀರಿ, ಎಲ್ಲ ಮಾಡ್ತೀರಿ.
ತಂದು ಕೊಡ್ತೀವಿ ರೀ ಸರ್. ಹಾಂ,
ಸೊ ಒಟ್ಟಾರೆ ಏನು ತೊಂದರೆ ಇಲ್ರಿ ಇಲ್ಲಿ?
ಏನು ತೊಂದರೆ ಇಲ್ಲ ರೀ ಸರ್ ಈ ಸತಿ.
ಮುಖ್ಯವಾಗಿ ಬಹಳಷ್ಟು ಕಾಳಜಿಯನ್ನ ಮಾಡ್ತಾ ಇದ್ದಾರೆ ಅಡುಗೆ ಸಿಬ್ಬಂದಿಯವರಾಗಿರ್ಬೋದು, ಇಲ್ಲಿನ ಶಿಕ್ಷಕ ವರ್ಗವನ್ನೇ ಇಲ್ಲಿ ಏನೋ ಅಧಿಕಾರಿಗಳನ್ನಾಗಿ, ಕಾಳಜಿ ಕೇಂದ್ರದ ಅಧಿಕಾರಿಗಳನ್ನಾಗಿ ನೇಮಕ ಮಾಡಿದ್ದಾರೆ. ಅವರು ಕೂಡ ಸುಶಿಕ್ಷಿತವಾಗಿ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಆರೋಗ್ಯ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿದ್ದಾರೆ. ಅವರು ಸಿಬ್ಬಂದಿಗಳಿದ್ದಾರೆ, ಮಾತಾಡ್ಸುವಂತ ಪ್ರಯತ್ನ ಮಾಡೋಣ. ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ?
ಇಲ್ಲಿ ಟೋಟಲ್ 20 ಫ್ಯಾಮ್ಲಿ ಇದ್ದಾರೆ ಸರ್, 80 ಜನ ಇದ್ರು.
ಯಾರು?
ಈಗ ಅವ್ರಿಗೇನಾದರೂ ನಾವು ಹೆಲ್ತ್ ಇಶ್ಯೂ ಆದರೆ, ನೆಗಡಿ, ಜ್ವರ, ಕೆಮ್ಮು ಹಿಂಗೇನಾರು ಬಂದ್ರೆ ಕೇಳಿದರೆ ನಾವು ಟ್ಯಾಬ್ಲೆಟ್ ಕೊಡ್ತೀವಿ ರೀ ಸರ್.
ಇದುವರೆಗೆ ಯಾವ್ದಾರ ಅಂತ ಪ್ರಕರಣ ಬಂದವ?
ಅಂಥವೇನಿಲ್ಲ ರೀ, ಆದರೆ ಇಸ್ಕೋತಾರೆ. ಎದಕ್ಕಾರ ಏನಾರು ಸಣ್ಣ ಪುಟ್ಟ ತಲೆನೋವು ಇದ್ರೆ, ಮೈಕೈ ನೋವು ಇದ್ರೆ, ಇಂಥವೆಲ್ಲದಕ್ಕೆ ಇಸ್ಕೊಂಡಿರ್ತಾರೆ.
ಸಣ್ಣ ಪುಟ್ಟ ಹಾಂ ಇಸ್ಕೋ. ಈಗ ನೈಟ್ ಸಂದರ್ಭದೊಳಗೆ ನೀವು ಸಿಬ್ಬಂದಿಗಳು ಇರ್ತೀರಿ?
ನೈಟು ಇರ್ತೀವಿ ರೀ ಸರ್.
ನೈಟ್ ಶಿಫ್ಟ್ ಮಾಡಿಕೊಂಡು ಒಟ್ಟು ಎಷ್ಟು ಜನ ನೀವು ಸಿಬ್ಬಂದಿಗಳಿದ್ದೀರಿ?
ಹಾಂ ಹಾಂ, ಶಿಫ್ಟ್ ವೈಸ್ ಇರ್ತೀವಿ ರೀ. ಸಿಬ್ಬಂದಿ ಇಲ್ಲಿ ಇಬ್ರು ಇರ್ತೀವಿ ರೀ ನಾವು ಈಗ.
ಓಕೆ, ನೈಟ್ ಇಬ್ಬರು.
ನೈಟು ಇಬ್ರು ಇರ್ತೀವಿ ರೀ. ಹಾಂ.
ಜೊತೆಗೆ ಆರೋಗ್ಯ ಸಿಬ್ಬಂದಿಗಳಾಗಿರ್ಬೋದು, ಅಡುಗೆ ಸಿಬ್ಬಂದಿಗಳಾಗಿರಬಹುದು, ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಇನ್ನು ಇದರ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇರೋರು ಶಿಕ್ಷಕರೇ ಆಗಿರೋದ್ರಿಂದ ಅವ್ರಿಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸರ್, ಟೋಟಲ್ ಆಗಿ ಕಾಳಜಿ ಕೇಂದ್ರದ ವ್ಯವಸ್ಥೆಗಳು ಯಾವ ರೀತಿಯಾಗಿದೆ?
ನೆರೆ ಬಂದ ಮೇಲೆ ನಮ್ಮ ಇಲಾಖೆಯಿಂದ ತುರ್ತುವಾಗಿ ನೀವು ನಮಗೆ ಶಾಲೆ ರೂಮ್ಗಳನ್ನು ಕೊಡಬೇಕಂತ ಕೇಸಿ ಸಾಹೇಬ್ರು ಆರ್ಡರ್ ಮಾಡಿದರು. ಆನಂತರ ಪುರಸಭೆಯವರೆಲ್ಲ ಬಂದು ಶೌಚಾಲಯ ಬಂತು, ಎಲ್ಲ ರೂಮ್ಗಳನ್ನು ಸ್ವಚ್ಛ ಮಾಡಿ, ಎಲ್ಲ ಆವರಣಗಳನ್ನು ಸ್ವಚ್ಛ ಮಾಡಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಅವರು ಮಾಡಿದರು. ಆ ರೀತಿ ನಮಗೆ ಬಿಸಿಯೂಟದ ಜವಾಬ್ದಾರಿಯನ್ನು ನೀಡಿದರು. ಆ ಮೆನು ಪ್ರಕಾರ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಆ ಸಂತ್ರಸ್ತರಿಗೆ ಅದರ ಪ್ರಕಾರವಾಗಿ ಆಹಾರವನ್ನು ನೀಡ್ತಾ ಇದ್ದೀವಿ. ಯಾವುದೇ ತೊಂದರೆ ಆಗದಂತೆ ನಾವು ಅಚ್ಚುಕಟ್ಟಿನ ಸ್ವಚ್ಛತೆಯಿಂದ ನಮಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡಿದ್ವಿ ಸರ್.
ಈಗ ವಿದ್ಯಾರ್ಥಿಗಳು ಅಂದ್ರೆ ಶಾಲೆಗೆ ಬಂದ್ ಮಾಡಿದ್ರಲ್ಲ, ಎಷ್ಟು ದಿನ ಆಯ್ತು?
ಸೋಮವಾರದಿಂದ ಬಂದ್ ಮಾಡಿ ಸರ್.
ಸೋಮವಾರ.
ಸೋಮವಾರ.
ಅಂದ್ರೆ ಯಾವ ಮಕ್ಕಳು ಈಗ ಏನು ತರಗತಿಗಳಿಲ್ಲ?
ತರಗತಿಗಳಿಲ್ಲ ಸರ್, ಮುಖ್ಯ ಅವರ ಇದರಿಂದ ನಮ್ಮ ಇಲಾಖೆಯಿಂದ ಸ್ವಲ್ಪ ರಜೆಯನ್ನು ಮಾಡಿರಿ, ಮೊದಲು ಇವರಿಗೆ ವ್ಯವಸ್ಥೆಯನ್ನು ಮಾಡಬೇಕಂತ ಕಸೆ ಅವರು ಇಲಾಖೆಯವರು, ನಮ್ಮ ನಗರಸಭೆ ಪೌರಾಯುಕ್ತರು ಎಲ್ಲ ಒಂದು DC ಅವರು ಎಲ್ಲ ಇದು ಮಾಡಿದಾಗ ಅದೇ ಪ್ರಕಾರ ನಾವು ಸ್ಕೂಲನ್ನು ಕೊಟ್ಟಿದ್ದೇವೆ ಸರ್ ಅವರಿಗೆ.
ಕಂಪ್ಲೀಟ್. ಶಿಕ್ಷಣ ಇಲಾಖೆ. ಗ್ರಾಮ ಲೆಕ್ಕಾಧಿಕಾರಿಗಳ ಸಹಾಯಕ ಸಿಬ್ಬಂದಿಗಳು ಕೂಡ ಇದ್ದಾರೆ. ಒಟ್ಟು ಎಷ್ಟು ಮುಧೋಳದಲ್ಲಿ ಇದೆ ಅಂತ ಹೇಳಿ ಈ ರೀತಿ ಕಾಳಜಿ ಕೇಂದ್ರಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಎಷ್ಟಿದೆ ಸರ್?
ಸರ್, ಇಲ್ಲಿ ಮೂರು ಕಾಳಜಿ ಕೇಂದ್ರ ತೆಗ್ದೇವ್ರಿ ಸರ್. ಒಂದು MKBS Mudhol, ಇನ್ನೊಂದು ರನ್ ಸ್ಕೂಲ್ ರೀ, ಆಮೇಲೆ ಸಿದ್ದರಾಮೇಶ್ವರ ಕಾಲನಿ. ಈಗ ರನ್ ಸ್ಕೂಲ್ದಾಗ ರೀ 22 ಕುಟುಂಬ ಬಂದವ ಸರ್. ಅಲ್ಲಿ ಜನಸಂಖ್ಯೆ 140 ಮಂದಿ ಊಟ ಮಾಡ್ತಾರೆ ಸರ್. ಆಮೇಲೆ MKBS ಸ್ಕೂಲಲ್ಲಿ 36 ಕುಟುಂಬ ಅದಾವ ರೀ. ಅಲ್ಲಿ 152 ಜನ ಊಟ ಮಾಡ್ತಾರೆ ಸರ್. ಮುಂದೆ ಸಿದ್ದರಾಮೇಶ್ವರ ಕಾಲನಿ ಅಂತ ಸ್ಕೂಲ್ ರೀ, ಅಲ್ಲಿ ಎರಡು ಕುಟುಂಬ ಬಂದವ ರೀ, 22 ಜನ ಅದಾರ ಸರ್. ಒಟ್ಟು ಇವರಿಗೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಅವ್ರಿಗೆ ನಾವು ಕೊಡ್ತೀವಿ ರೀ.
ಈಗ ಈ ಇಲಾಖೆಯಿಂದ ಏನಾರು ನಿಮ್ಮ ಕಡೆಯಿಂದ ಅವರಿಗೆ ಪರಿಕರಗಳು ಕೊಟ್ಟಿದ್ದು, ಏನೇನು ಕೊಟ್ಟು?
ಈಗ ನಾವು ತೊಡೆ ಕಿಟ್ಸ್ ಕೊಟ್ಟಿವಿ ರೀ. ಅವ್ರಿಗೆ ಬಕೆಟು, ತಾಟು, ಟವೆಲು, ಪೇಸ್ಟು, ಸಾಬೂನು, ಗ್ಲಾಸು ತೊಡೆ ಕೊಟ್ಟಿದ್ದೇವೆ ಸರ್.
ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ಮುಧೋಳದ ನೆಚ್ಚಿನ ಮೈರಾ ಶೋರೂಮ್ನಲ್ಲಿ ಗ್ರಾಹಕರಿಗಾಗಿ ವಿಶೇಷ ಮೈರಾ ಸೂಪರ್ ಸೇಲ್ ಆರಂಭವಾಗಿದೆ. ಚಿಕ್ಕ ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ರಿಯಾಯಿತಿ ನೀಡುತ್ತಿದೆ. ಚಿಕ್ಕ ಮಕ್ಕಳ ಫ್ರಾಕ್ಸ್, ವೆಸ್ಟರ್ನ್ ಡ್ರೆಸ್ ಹಾಗೂ ಶರ್ಟ್, ಪ್ಯಾಂಟ್ಗಳು ಮತ್ತು
WRJಲಿಯ ಬ್ರ್ಯಾಂಡ್ನ ಕುರ್ತಿ ಹಾಗೂ ರೆಡಿಮೇಡ್ ಚೂಡಿ,
ಡ್ರೆಸ್ ಮೆಟೀರಿಯಲ್ ಮತ್ತು ನೈಟ್ ಸೂಟ್ಸ್, ಟಿ ಶರ್ಟ್ಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಪುರುಷರ ಸ್ಪೈಕರ್ ಮತ್ತು ಆರೋ ಬ್ರ್ಯಾಂಡಿನ ಎರಡು ಬಟ್ಟೆ ಖರೀದಿಯ ಮೇಲೆ ಎರಡು ಉಚಿತ ಕೊಡಲಾಗುವುದು. ಬೀಯಿಂಗ್ ಹ್ಯೂಮನ್ ಬ್ರಾಂಡೆಡ್ ನಲ್ಲಿ 50% ಡಿಸ್ಕೌಂಟ್ ಹಾಗೂ ಕ್ರೊಕೊಡೈಲ್ ಬ್ರ್ಯಾಂಡ್ಗಳ ಮೇಲೆ 40% ಡಿಸ್ಕೌಂಟ್ ನೀಡ್ತಾ ಇದೆ. ಪುರುಷರ ನೈಟ್ ಪ್ಯಾಂಟ್ಗಳಲ್ಲಿ ಹಾಗೂ ಇತರೆ ಎಲ್ಲಾ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಮೈರಾ ಶೋರೂಮ್. ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ಯಾದವಾಡ ರಸ್ತೆ, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.